ಬಿಗ್ಬಾಸ್ ಕನ್ನಡ ಸೀಸನ್ ಹನ್ನೆರಡರ ಶೋನಲ್ಲಿ ವೈಲ್ಡ್ ಕಾರ್ಡ್ ಎಂಟ್ರಿ ಕೊಟ್ಟಿರುವ ಸೂರಜ್ ಸಿಂಗ್ ಅವರು ಹ್ಯಾಂಡ್ಸಮ್, ಕ್ಯೂಟ್ ಅಂತ ಮಹಿಳಾ ಸ್ಪರ್ಧಿಗಳು ಹಾಡಿ ಹೊಗಳುತ್ತಾ ಇದ್ದಾರೆ. ತಮಗಿಂತ ಸಖತ್ತಾಗಿರೋ ಹುಡುಗ ಬಂದ ಅಂತ ಗಂಡ್ಮಕ್ಳು ಕೂಡ ಹೊಟ್ಟೆ ಉರಿದುಕೊಳ್ತಾ ಇದ್ದಾರೆ. ಮೈಸೂರಿನ ಮೂಲದವರಾದ ಸೂರಜ್ ಅವರು I T ಉದ್ಯೋಗಿಯಾಗಿದ್ದು ಕೆಲ ವರ್ಷಗಳ ಕಾಲ ಕೆನಡಾದಲ್ಲಿದ್ದರು. ಫಿಟ್ನೆಸ್ ಅಲ್ಲಿ ಆಸಕ್ತಿ ಹೊಂದಿರುವ ಅವರು ಮಾಡೆಲ್ ಕೂಡ ಹೌದು. ಕೆನಡಾದಲ್ಲಿ ಅವರು ಉನ್ನತ ಶಿಕ್ಷಣ ಪಡೆದಿದ್ರು, ಅಲ್ಲಿಯೇ ಕೆಲಸ ಕೂಡ ಮಾಡಿದ್ರು. ಅಕ್ಕನಿಗೆ ಮದುವೆ ಆಗಿದೆ, ಮೈಸೂರಿನಲ್ಲಿ ತಾಯಿ ಮಾತ್ರ ಇರ್ತಾರೆ ಅಂತ ಅವರು ಭಾರತಕ್ಕೆ ಮರಳಿ ಬಂದಿದ್ದಾರೆ. ತಾಯಿ ನಮ್ಮನ್ನ ತುಂಬಾ ಕಷ್ಟಪಟ್ಟು ಸಾಕಿದ್ದಾರೆ, ಅವ್ರ ಜೊತೆ ನಾನು ಈ ಟೈಮ್ನಲ್ಲಿ ಇರಬೇಕು ಅಂತ ಸೂರಜ್ ಸಿಂಗ್ ಹೇಳ್ಕೊಂಡಿದ್ದಾರೆ. ಇನ್ನ ಸೂರಜ್ ಸಿಂಗ್ ಅವರು ಫ್ಯಾಷನ್ ಪ್ರಿಯ ಕೂಡ ಹೌದು. ಚೆನ್ನಾಗಿ ರೆಡಿಯಾಗಿ ಪಾರ್ಟಿಗಳಿಗೆ ಹೋಗ್ತಾರೆ. ಇನ್ನ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಅವರು ವಿಡಿಯೋಗಳನ್ನ ಹಂಚ್ಕೊಳ್ತಾ ಇರ್ತಾರೆ. ಸೂರಜ್ ಅವರು ಮೊದಲು ದಪ್ಪಗಿದ್ರು, ಆ ಬಳಿಕ ಅವರು ಜಿಮ್ಗೆ ಹೋಗಿದ್ದು ಡಯಟ್ ಮಾಡಿ ಸಣ್ಣಗಾಗಿದ್ದಾರೆ. ಈ ವಿಡಿಯೋವನ್ನು ಕೂಡ ಅವರು ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡಿದ್ದಾರೆ. ಸಣ್ಣ ಆಗಿರೋದ್ರ ಬಗ್ಗೆ ಸೂರಜ್ ಸಿಂಗ್ ಏನ್ ಹೇಳಿದ್ರು ಬನ್ನಿ ನೋಡೋಣ.
ಸೊ ನನ್ನ ಈ ಜರ್ನಿ ಸಕ್ಸಸ್ಫುಲ್ ಆಗಿರ್ಬೇಕಂದ್ರೆ ನಿಮ್ಮ ಸಪೋರ್ಟ್ ತುಂಬ ಮುಖ್ಯ. ಸೊ ಪ್ಲೀಸ್ ಸಪೋರ್ಟ್ ಮಾಡಿ.
ಅದು ಎಂದಿಗೂ ಪರ್ಫೆಕ್ಟ್ ಆಗಿರುತ್ತೆ ಅಂತ ಅಲ್ಲ, ನನಗೆ ಪರ್ಫೆಕ್ಟ್ ಅನ್ಸಿಲ್ಲ ಎಂದಾಗ್ಲೂ ಕಾಣಿಸ್ಕೊಳ್ತೀನಿ. ನನಗೂ ಕೂಡ ಹಿನ್ನಡೆಗಳು, ನನ್ನ ಮೇಲೆ ನನಗೆ ಅನುಮಾನ ಬಂದಿತ್ತು, ನಿಧಾನಗತಿಯ ಪ್ರಗತಿ ಇತ್ತು, ಒಮ್ಮೊಮ್ಮೆ ಯಾವುದೇ ಪ್ರಗತಿಯೂ ಇರಲಿಲ್ಲ. ಆದರೆ ನಾನು ಎಂದಿಗೂ ನಿಲ್ಲಿಸಲಿಲ್ಲ. ಅದು ದೈಹಿಕಕ್ಕಿಂತ ಹೆಚ್ಚಾಗಿ ಮಾನಸಿಕ ಆಟವಾಗಿತ್ತು. ನನ್ನ ಬಳಿ ಇದು ಆಗಿದೆ ಅಂದರೆ ಬೇರೆಯವ್ರಿಗೂ ಕೂಡ ಆಗುವುದು ಅಂತ ಸೂರಜ್ ಅವರು ಜಿಮ್ ವರ್ಕೌಟ್ ವಿಡಿಯೋವನ್ನ ಹಂಚಿಕೊಂಡಿದ್ದಾರೆ. ಇನ್ನು ಬಿಗ್ ಬಾಸ್ ಮನೆಯಲ್ಲಿ ಸೂರಜ್ ನೋಡಿ ಹೆಣ್ಮಕ್ಳಂತೂ ಫಿದಾ ಆಗ್ಬಿಟ್ಟಿದ್ದಾರೆ. ಬಿಗ್ ಬಾಸ್ ಶೋಗೆ ಬರೋ ಹದಿನೈದು ದಿನದ ಹಿಂದೆ ರಾಶಿಕಾ ಅವರು ಸೂರಜ್ ವಿಡಿಯೋ ನೋಡಿ ಕಳೆದು ಹೋಗಿದ್ರಂತೆ. ಇದೀಗ ಸೂರಜ್ ಅವರ ತಾಯಿ ಸೋಷಿಯಲ್ ಮೀಡಿಯಾದಲ್ಲಿ ಬಂದು ಮಗನ ಪರವಾಗಿ ಮಾತನಾಡಿದ್ದಾರೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ತುಂಬಾ ಎಫರ್ಟ್ ಹಾಕಿದ್ದಾನೆ, ಫಿಸಿಕಲಿ ಮೆಂಟಲಿ ತುಂಬಾ ಕಷ್ಟಪಟ್ಟಿದ್ದಾನೆ, ತೂಕ ಕಮ್ಮಿ ಮಾಡ್ಕೊಂಡಿದ್ದಾನೆ, ಕಾನ್ಫಿಡೆನ್ಸ್ ಲೆವೆಲ್ ಹೆಚ್ಚಿಸ್ಕೊಂಡಿದ್ದಾನೆ, ಅವನಿಗೆ ಸಪೋರ್ಟ್ ಮಾಡಿ ಅಂತ ಕೋರ್ಕೊಂಡಿದ್ದಾರೆ. ಇದೇ ವೇಳೆ ಬಿಗ್ ಬಾಸ್ಗೆ ಹೋಗುವ ಮುನ್ನ ಅವನ ಸೋಷಿಯಲ್ ಮೀಡಿಯಾದಲ್ಲಿ ಹತ್ತೊಂಬತ್ತು ಸಾವಿರ ಇದ್ರು, ಈಗ ಎರಡು ಲಕ್ಷ ದಾಟಿದೆ. ಇದರಿಂದ ತುಂಬಾ ಹೆಮ್ಮೆ ಆಗ್ತಾ ಇದೆ ಎಂದಿರುವ ಸೂರಜ್ ತಾಯಿ ಎಲ್ಲರಿಗೂ ಧನ್ಯವಾದ ಸಲ್ಲಿಸಿದ್ದಾರೆ. ಆದ್ರೆ ಈ ವಿಡಿಯೋ ವೈರಲ್ ಆಗ್ತಲೇ ಬಹುತೇಕ ಮಂದಿ ಅವಳಿಂದ ದೂರ ಇಲ್ದಿದ್ರೆ ನಿಮ್ ಮಗ ಉದ್ಧಾರ ಆಗಲ್ಲ ಅಮ್ಮ, ಅವಳಿಂದ ದೂರ ಇರಲು ಹೇಳಿ ಎಂದೆಲ್ಲ ಹೇಳ್ತಾ ಇದ್ದಾರೆ. ಅಷ್ಟಕ್ಕೂ ಯಾರಿಂದ ದೂರ ಇರಲು ಹೇಳ್ತಾ ಇರೋದು ಅಂದ್ರೆ ಬಿಗ್ ಬಾಸ್ ವೀಕ್ಷಕರಿಗೆ ಇದಾಗಲೇ ಗೊತ್ತಾದಂತೆ ಅವರು ರಾಶಿಕಾ ಶೆಟ್ಟಿ. ಅತ್ಯಂತ ಸುಂದರ ಹೆಣ್ಣು ಯಾರು ಅಂತ ಕೇಳಿದಾಗ ಸೂರಜ್ ರಾಶಿಕಾ ಶೆಟ್ಟಿ ಹೆಸರು ಹೇಳಿ ಹೂವನ್ನ ಕೊಟ್ಟಿದ್ರು. ಬಿಗ್ ಬಾಸ್ ಮನೆಗೆ ಬರುವ ಹದಿನೈದು ದಿನಗಳ ಹಿಂದೆಯಷ್ಟೇ ರಾಶಿಕಾ ಅವರು ಸೂರಜ್ ಅವರ ವಿಡಿಯೋ ನೋಡಿ ಹ್ಯಾಂಡ್ಸಮ್ ಕ್ಯೂಟ್ ಅಂದ್ಕೊಂಡಿದ್ರಂತೆ. ಈಗ ಅವರು ದೊಡ್ಡ ಮನೆ ಒಳಗಡೆ ಬಂದಿರೋದು ರಾಶಿಕಾ ಶೆಟ್ಟಿಗೆ ಸರ್ಪ್ರೈಸ್ ಆಗಿತ್ತು.
ಇನ್ನ ಸೂರಜ್ ಮನೆಗೆ ಬಂದು ರಾಶಿಕಾಗೆ ರೋಸ್ ಕೊಟ್ಟ ಬಳಿಕದಿಂದ ರಾಶಿಕಾ ಪೂರ್ತಿಯಾಗಿ ಸೂರಜ್ ಹಿಂದೆ ಮುಂದೆ ಸುತ್ತೋದು ಕಾಣಿಸ್ತಾ ಇದೆ. ಬಿಗ್ ಬಾಸ್ ಟೈಟಲ್ ಗೆಲ್ದಿದ್ರೂ ಪರವಾಗಿಲ್ಲ, ಸೂರಜ್ ಹೃದಯ ಗೆಲ್ಲೇಬೇಕು ಅನ್ನುವಂತಿದೆ ರಾಶಿಕಾ ನಡೆ. ಇಲ್ಲಿಯವರೆಗೆ ಸಖತ್ ಸ್ಟೈಲಿಶ್ ಲುಕ್ನಲ್ಲಿ ಕಾಣಿಸ್ಕೊಳ್ತಾ ಇದ್ದ ರಾಶಿಕಾ ಇದೀಗ ಟ್ರೆಡಿಷನಲ್ ಆಗಿ ಸೀರೆ ಉಟ್ಟು ತಲೆಗೆ ಮಲ್ಲಿಗೆ ಹೂ ಮುಡಿದು ಸೂರಜ್ ಇದ್ದಲ್ಲಿಗೆ ಬಂದು ಹೇಗ್ ಕಾಣಿಸ್ತಾ ಇದ್ದೀನಿ ಅಭಿ ಅಂತ ಕೇಳ್ತಾ ಇದ್ದಾರೆ. ಅಷ್ಟೇ ಅಲ್ಲ, ಸೂರಜ್ ಅಕ್ಕಪಕ್ಕ ಕುಳಿತುಕೊಳ್ತಾ ಇದ್ದಾರೆ. ಇವುಗಳಿಂದ ಅವರ ಅಭಿಮಾನಿಗಳಿಗೆ ಇರುಸು ಮುರುಸಾಗಿದೆ. ರಾಶಿಕರಿಂದ ದೂರ ಇರಿಸಿ ಮಗನನ್ನ ಅಂತ ಇದ್ದಾರೆ.